ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ನಮ್ಮ ಚಾನಲ್, ಯೂಟ್ಯೂಬ್ ಚಾನಲ್ ಯಾರು ಹೊಸ್ದಾಗಿ ನೋಡ್ತಿದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮರೆಯದೆ. ಹಾಗೆ ಬೆಲ್ ಐಕ್ ಬಟನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಬಿಗ್ ಬಾಸ್ ಮನೆಯಲ್ಲಿ ಇರುವಂಥ ಕಂಟೆಸ್ಟೆಂಟ್ ಐಶ್ವರ್ಯ ಸಿಂಧೋಗಿ ಅವರು ಹೋದ ವಾರ ನಾಮಿನೇಟ್ ಆಗಿ ಹೊರಬರಲು
ಹೊರಬರಲು ಎಲಿಮಿನೇಟ್ ಕೂಡ ಆಗಿದ್ದರು. ಅವರ ಅದೃಷ್ಟ, ಶೋಭಾ ಅವರು ಹೊರಬಂದು ಇವರು ಉಳ್ಕೊಂಡ್ರು. ಹಾಗಾಗಿ ಲಾಸ್ಟ್ ವೀಕ್ ಆಟ ತುಂಬ ಚೆನ್ನಾಗಿ ಆಡಿದರು. ಆದರೂ ಕೂಡ ನಾಮಿನೇಟ್ ಮಾಡಿದರು ಮನೇಲಿರೋರೆಲ್ಲ. ಆದರೂ ಕೂಡ ಮತ್ತು ಲಾಸ್ಟ್ ವೀಕ್ ನಾಮಿನೇಟ್ ಆಗಿದ್ದರು. ಎಲಿಮಿನೇಷನ್ ಇಲ್ಲದ ಕಾರಣ ಸೇವ್ ಆಗಿದ್ದಾರೆ. ಆದರೂ ಕೂಡ ಆಟ ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ. ಅವರಿಗೆ ಜನಗಳ ಸಪೋರ್ಟ್ ಇನ್ನೂ ಜಾಸ್ತಿನೇ ಬೇಕು. ಮುಂದಿನ ವಾರ ಕೂಡ ಸೇವ್ ಆಗಲಿ ಅಂತ ಆಸೆ ಪಡ್ತೀನಿ. ನೀವು ಕೂಡ ಅವರಿಗೆ ಸಪೋರ್ಟ್ ಮಾಡಿ, ನಾವು ಸಪೋರ್ಟ್ ಮಾಡ್ತೀವಿ. ತಂದೆ ತಾಯಿ ಇಲ್ಲದ ಮಗಳು. ಅವರು ಬಿಗ್ ಬಾಸ್ ಕಂಟೆಸ್ಟೆಂಟಾಗಿ ಎಲ್ಲದರಲ್ಲೂ ಸ್ಟ್ರಾಂಗ್ ಇದ್ದಾರೆ. ಮನೆಯಲ್ಲೂ ಕೂಡ ಚೆನ್ನಾಗಿ ಆಟ ಆಡ್ತಿದ್ದಾರೆ, ಲವಲವಿಕೆಯಿಂದ ಇದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ತುಂಬ ಒಳ್ಳೆ ಕಂಟೆಸ್ಟೆಂಟ್ ಅಂತ ಹೇಳ್ಕೊಳ್ಬೋದು. ತುಂಬ ಪಾಪದವರು, ಆಟ ಕೂಡ ಚೆನ್ನಾಗಿ ಆಡ್ತಾರೆ, ಎಲ್ಲದರಲ್ಲೂ ಕೂಡ ಸ್ಟ್ರಾಂಗ್ ಇದ್ದಾರೆ. ಎಲ್ಲರ ಜೊತೆಯೂ ತುಂಬ ಹೊಂದ್ಕೊಂಡು ಚೆನ್ನಾಗಿ ಆಟ ಆಡ್ತಿದ್ದಾರೆ. ಆದರೂ ಯಾಕೋ ಗೊತ್ತಿಲ್ಲ, ಅವರೇ ನಾಮಿನೇಟ್ ಆಗ್ತಿದ್ದಾರೆ ಪದೇ ಪದೇ. ಜನಗಳು ಹೀಗೆ ಅವರನ್ನು ಸೇವ್ ಮಾಡ್ತಾ ಬರಲಿ ಫಿನಾಲೆವರೆಗೂ. ಫಸ್ಟ್ ಬರದೇ ಇದ್ರೂ ರನ್ನರ್ ಅಪ್ ಆಗಿ ಬರಲಿ ಅಂತ ಅಂದ್ಕೊಳ್ತೀನಿ. ಒಳ್ಳೆ ಕಂಟೆಸ್ಟೆಂಟ್ ಮಾತ್ರ. ಜನಗಳು ಹೀಗೆ ಅವರಿಗೆ ವೋಟ್ ಮಾಡ್ತಾ ಬರಲಿ. ತಮ್ಮ ಮನೆ ಮಗಳು ಅಂತ ಸ್ವೀಕರಿಸಿದ್ದಾರೆ ಕನ್ನಡಿಗರು ಅಂತ ಅಂದ್ಕೊಂಡಿದ್ವಿ. ಕಿಚ್ಚ ಸುದೀಪ್ ಸರ್ ಕೂಡ ಮನೆಯವ್ರ ಥರನೇ ಮಾತಾಡಿ. ಈ ನನ್ನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ನನ್ನ ವಿಡಿಯೋದಿಂದ ಯಾರಿಗಾದರೂ ಬೇಜಾರಾದರೆ ಕ್ಷಮಿಸಿ. ಹಾಗೆ ಐಶ್ವರ್ಯ ಸಿಂಧೋಗಿ ಅವರಿಗೆ ಸಪೋರ್ಟ್ ಮಾಡಿ.